ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಕಲ್ಯಾಣ ವಾಣಿ ನ್ಯೂಸ್. ಕಲಬುರಗಿ ನಗರ ವಿಶ್ವವಿದ್ಯಾಲಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಮನೆಗಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಲಬುರಗಿ ನಗರ ಪೊಲೀಸರು ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆರೋಪಿಯ ಬಂಧನಕ್ಕೆ ನಗರ ಪೊಲೀಸ್ ಆಯುಕ್ತರಾದ ಡಾಕ್ಟರ್ ಶರಣಪ್ಪ ಎಸ್ ಡಿ ನಿರ್ದೇಶನದಂತೆ ವಿಶೇಷ ತಂಡ ರಚಿಸಿ ಆರೋಪಿಯ ಬಂಧನಕ್ಕೆ ಬಲೆ ಬೀಸಲಾಗಿತ್ತು. ಆರೋಪಿತನಾದ ಆರಿಫ್ ಅಲಿ ತಂದೆ ಮೆಹಬೂಬ್ ಅಲಿ ಎಂಬ ಆರೋಪಿಯನ್ನು ಬಂಧಿಸುವಲ್ಲಿ ಕಲಬುರಗಿ ನಗರ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಆರೋಪಿತನಿಂದ ನೂರು ಗ್ರಾಂ ಬಂಗಾರ ಮತ್ತು ಹದಿನಾರು ಸಾವಿರ ಕೃತ್ಯಕ್ಕೆ ಉಪಯೋಗಿಸಿದ ಒಂದು ಮೋಟಾರ್ ಸೈಕಲ್, ಹೀಗೆ ಒಟ್ಟು ಹದಿಮೂರು ಲಕ್ಷ ನಲವತ್ತೊಂದು ಸಾವಿರ ರು ಮೌಲ್ಯದ ಸ್ವತ್ತನ್ನು ಜಪ್ತಿ ಮಾಡಿಕೊಂಡು ಆರೋಪಿಯನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಎಂದು ಕಲಬುರಗಿ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಕಲಬುರಗಿ ನಗರ ಪೊಲೀಸ್ ಆಯುಕ್ತರಾದ ಡಾಕ್ಟರ್ ಶರಣಪ್ಪ ಎಸ್ ಡಿ ಅವರು ಮಾಹಿತಿ ನೀಡಿದರು. ಈ ಪ್ರಕರಣವನ್ನು ಭೇದಿಸಿದ ಕಲಬುರಗಿ ನಗರ ಪೊಲೀಸ್ ಅಧಿಕಾರಿಗಳಿಗೆ ನಗರ ಪೊಲೀಸ್ ಆಯುಕ್ತರಾದ ಡಾಕ್ಟರ್ ಶರಣಪ್ಪ ಎಸ್ ಡಿ ಅವರು ಶ್ಲಾಘಿಸಿ ಅಭಿನಂದಿಸಿದರು. Bureau report, Kalyanavani news.
ಬರೋಣ.
ಎಲ್ಲರಿಗೂ ನಮಸ್ಕಾರ. ಈ ದಿನ ತಮಗೆ ಕರೆದಿರೋ ವಿಚಾರ ಏನಂತಂದ್ರೆ, ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಮತ್ತು ಅವರ ತಂಡದಿಂದ ಒಂದು ಉತ್ತಮ ಕ್ರೈಮ್ ಡಿಟೆಕ್ಷನ್ ಕಾರ್ಯ ಆಗಿದೆ.
ಧಕ್ಕಿ ಬಿಡ್ಬಿಡ, ಧಕ್ಕಿ ಬಿಡ್ಬಿಡ.
ಅದರಲ್ಲಿ ವಿಶೇಷವಾಗಿ ಏನು ರಾತ್ರಿ ಕನ್ನ ಕಳುವಾಗ್ತಾ ಇದ್ರು, ಅದು ಏನು ನೈಟ್ ಎಫ್ ಡಿ ಅಂತೀವಿ, ಅಂಥದ್ರಲ್ಲಿ ಒಂದು ಯಾವುದೋ ಒಂದು ರಿಮೋಟ್ ಲೀಡ್ ಸಿಕ್ಕಿತ್ತು. ಒಂದು ವೆರಿ ರಿಮೋಟ್ ಲೀಡ್ ಅಂತಂದರೆ ತುಂಬ ಪತ್ತೆ ಮಾಡಲಿಕ್ಕೆ ಅಷ್ಟೊಂದು ಪೂರಕವಾದ ಸಾಕ್ಷಿ ಇಲ್ಲ ಅಂತ ಒಂದು ಲೀಡ್ ಇದ್ರೂ ಕೂಡ ಇನ್ಸ್ಪೆಕ್ಟರ್ ಮತ್ತು ಅವರ ತಂಡ ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಲ್ಲಿ ಒಬ್ಬ ಆರೋಪಿಯನ್ನ, ಮನೆಗಳತನ ಮಾಡುವಂತಹ ಆರೋಪಿಯನ್ನ ಬಂಧಿಸಿ ಮೂರು ರಾತ್ರಿ ಮನೆಗಳತನ ಪ್ರಕರಣಗಳನ್ನ ಭೇದಿಸಿದ್ದಾರೆ. ಅದನ್ನ ಅದರಲ್ಲಿ ವಿಶೇಷವಾಗಿ ಏನು ಆರೋಪಿ ಕಳ್ಳತನ ಮಾಡಿದ around hundred gram gold, two hundred gram silver ಮತ್ತು ಕೃತ್ಯಕ್ಕೆ ಏನು ಬಳಸ್ತಾ ಇದ್ದ ಅವನು ವೆಹಿಕಲ್, ಬಜಾಜ್ ಪ್ಲಾಟಿನಮ್ ವೆಹಿಕಲ್ನ ಬಳಸ್ತಾ ಇದ್ದ. ಆ ವೆಹಿಕಲನ್ನು ಕೂಡ ಅವರು ಜಪ್ತಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಲ್ಲಿ ಎಲ್ಲ ಗಮನಕ್ಕೆ ತರೋದೇನಂತಂದ್ರೆ, ಈ ಮಿನಿಮಮ್ ಸೇಫ್ಟಿ ಫೀಚರ್ಸ್, ಸೆಕ್ಯೂರಿಟಿ ಏನು ಮನೆಗಳ ಸುರಕ್ಷತೆಗಾಗಿ ಏನು ತೆಗೆದುಕೊಳ್ಬೇಕು ಅಂತ ನಾವು ಸುಮಾರು ಸಲ ಹೇಳ್ತಾ ಇದ್ದೀವಿ. ಸಿ ಸಿ ಟಿ ವಿ ಕ್ಯಾಮ್ರಾಗಳ ಅಳವಡಿಸ್ಕೊಳ್ಳೋದು, ಬರ್ಗ್ಲರಿ ಅಲಾರ್ಮ್ ಅಳವಡಿಸ್ಕೊಳ್ಳೋದು, ಇನ್ನೂ ಜಾಸ್ತಿ ಅವಕಾಶ ಇದ್ದರೆ ನಿಮಗೆ ಮೋಷನ್ ಡಿಟೆಕ್ಟರ್ ಇದ್ದಾವೆ. ಈಗ ಸಿ ಸಿ ಟಿ ವಿಗಳಲ್ಲಿ ಕೂಡ ನಿಮಗೆ ಜಿಯೋ ಫೆನ್ಸಿಂಗ್ ಎಲ್ಲ ಬಂದಿದೆ. ನೀವು ಮೊಬೈಲಲ್ಲಿನೇ ಕೂಡ ನೀವು ಎಲ್ಲೇ ಇದ್ರೂ I P cameras ಇದ್ದಾವೆ. ಮತ್ತು ಜಿಯೋ ಫೆನ್ಸಿಂಗ್ ಅಂತಂದರೆ ಯಾರಾದರೂ ಮೂವ್ಮೆಂಟ್ ಆದರೂ ಕೂಡ ಅದ್ರ ಬಗ್ಗೆನೂ ಕೂಡ ನೀವು ಅಲರ್ಟ್ ಬರುತ್ತೆ ತಮಗೆ.
Twenty five thirty thousand fifty thousand ಎಲ್ಲ. ಈ ಪ್ರಕರಣದಲ್ಲಿ ಏನಾಗಿತ್ತು, ಒಂದು ಮನೆಗಳತನ ಪ್ರಕರಣದಲ್ಲಿ ಒಂದು ಸಸ್ಪೆಕ್ಟ್ ವೆಹಿಕಲ್ ಹೋಗುತ್ತೆ, ಅದರಲ್ಲಿ ಒಂದು ಡ್ಯಾಮೇಜ್ ನಂಬರ್ ಪ್ಲೇಟ್ ಇರುತ್ತೆ ಮತ್ತು ವೆಹಿಕಲಿಗೆ ಏನು ಇಂಡಿಕೇಟರ್ಸ್ ಇರುತ್ತೆ, ಸೈಡ್ ಇಂಡಿಕೇಟರ್ಸ್, ಅದರಲ್ಲಿ ಬೇರೆ ಥರದ ಒಂದು ಯುನೀಕ್ ಆಗಿರುವಂಥ ಇಂಡಿಕೇಟರ್ಸ್ ಹಾಕಿರ್ತಾನೆ. ಆ ಒಂದು ಕುರುವಿನ ಮೇರೆಗೆ ಇದನ್ನು ನಿರಂತರ ಕಾರ್ಯಾಚರಣೆ ಮಾಡಿದ್ದಾರೆ. ಮಾಡಿ ಆರೋಪಿಯನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತು ಆರೋಪಿಯನ್ನು ಪತ್ತೆ ಹಚ್ಚಿದಾಗ ಆರೋಪಿ ಹಿನ್ನೆಲೆಯನ್ನು ಪರಿಶೀಲನೆ ಮಾಡಿದಾಗ ಫಸ್ಟ್ ಟೈಮ್ ಅಫೆಂಡರ್ ಅವನು, ಇತ್ತೀಚೆಗೆ ಇದೇ ಪ್ರಥಮ ಬಾರಿಗೆ ಪೊಲೀಸ್ ಬಲೆಗೆ ಬಿದ್ದಿರುವಂಥದ್ದು. ಮತ್ತು ಅವನ ಮನೆಗಳತನ ಮಾಡಲಿಕ್ಕೆ ಯಾಕೆ ಈ ವೃತ್ತಿಗೆ ಇಳಿದಿದ್ದು ಅಂತ ಕೇಳಿದಾಗ, ಬೇಸಿಕಲಿ ಮನೆಯ ಒಂದು ಫೈನಾನ್ಷಿಯಲ್ ಪ್ರೆಷರ್ ಮತ್ತು ಅದ್ರ ಜೊತೆಗೆ ಏನು ಸಾಲದ ಬಾಧೆ ಇತ್ತು, ಆ ಸಾಲ ತೀರಿಸಲಿಕ್ಕೆ ಮತ್ತು ಮನೆಗೇನು ಹಣದ ಒಂದು ಅವಶ್ಯಕತೆ ಇದೆ, ಆ ಒಂದು ಒತ್ತಡಕ್ಕೆ ಮಣಿದು ಇದಕ್ಕೆ ಕೈ ಹಾಕಿದ್ದಾನೆ ಅಂತ ಹೇಳ್ತಾನೆ. ಮತ್ತು ಈ ಒಂದು ಮೋಡಸ್ ಆಪರೆಂಡಿ ಯಾವ ರೀತಿ ಮನೆಗಳನ್ನು ಐಡೆಂಟಿಫೈ ಮಾಡ್ತಾ ಇದ್ದ ಅಂದರೆ, ಬೆಳಗಿನ ಜಾವ ಡೇ ಟೈಮಲ್ಲಿ ಎಲ್ಲ ಕಡೆ ಹೋಗಿ ರೆಕ್ಕಿ ಮಾಡ್ತಾ ಇದ್ದ ಮತ್ತು ಕೆಲವೇ ನಗರದ ಕೆಲವೇ ಏರಿಯಾಗಳಲ್ಲಿ ಇವನು ಆಪರೇಷನ್ ಮಾಡ್ತಾ ಇದ್ದ. ಎಸ್ಪೆಷಲಿ ಏನು ನಮ್ಮದು ಮಾಲಗತ್ತಿ ಕ್ರಾಸ್, ಫಿರ್ದೋಸ್ ಕಾಲೋನಿ ಮತ್ತು ಏನು ಈ ಹಾಗರ್ಗ ರೋಡ್ ಇದೆ, ಆ ಏರಿಯಾದಲ್ಲಿ ಮಾತ್ರ ಹೆಚ್ಚಿನದಾಗಿ ಇವನು ಆಪರೇಷನ್ ಮಾಡ್ತಾ ಇದ್ದ. ಅಲ್ಲಿ ಇವನು ವಾಸ್ತವ್ಯ ಮಾಡುವಂಥದ್ದು ಮತ್ತು ಏನು ಅಪ ಅಪರಾಧ ಮಾಡ್ತಾ ಇದ್ದ ಆ ಏರಿಯಾಗಳಲ್ಲಿ ಹತ್ತಿರ ಇರುವಂಥದ್ದು. ಸೊ ಡೇ ಟೈಮಲ್ಲಿ ರೆಕ್ಕಿ ಮಾಡ್ತಾ ಇದ್ದ ಮತ್ತು ಬೆಳಗಿನ ಜಾವ, ರಾತ್ರಿ ಅರ್ಲಿ ಮಾರ್ನಿಂಗ್ ಅಂತೀವಿ, ಬೆಳಗಿನ ಜಾವ around three to four thirty ಆ ಟೈಮಲ್ಲಿ ಅಪರಾಧವನ್ನು ಮಾಡ್ತಾ ಇದ್ದ ಮತ್ತು ಬೆಳಗ್ಗೆ ಫೋರ್ ತರ್ಟಿ ಫೈವ್ಗೆ ಮತ್ತೆ ಅವನೇನು ದಿನನಿತ್ಯ ಚಟುವಟಿಕೆ ಇತ್ತು ಅದಕ್ಕೆ ಹೋಗ್ತಾ ಇದ್ದ. So I appreciate Inspector Sushil Kumar ಮತ್ತು ಅವರೆಲ್ಲ ಕ್ರೈಮ್ ಟೀಮಿಗೆ ಮತ್ತು ಇದರದ್ದು ಡಿ ಸಿ ಪಿ ಕ್ರೈಮ್ ಅವ್ರನ್ನು ಮಾನಿಟರ್ ಮಾಡಿದ್ರೆ. I give appreciate his supervision.
ಕೆಲಸ.